Hello, hi, namaste, welcome back to my channel. After a long time ಮತ್ತೆ ಕುಕಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ನಮ್ಮ ಮನೆಯಲ್ಲಿ ಏನು ಅಡುಗೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಯಾರಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದ್ರೆ ಮರೀದೆ ಚಾನಲ್ನ Subscribe ಮಾಡ್ಕೊಂಡು ನೋಡ್ತಾ ಇರಿ ಅಂತ ಹೇಳ್ತಾ ತಡ ಮಾಡದೆ ಬನ್ನಿ, let's get started.
So guys, ನಮ್ಮ ಮನೆಯಲ್ಲಿ ಇವತ್ತು ಮೂಲಂಗಿ ಪಚಡಿ ಹಾಗೂ ಮೂಲಂಗಿ ಪರೋಟ. ಸೊ ಪರೋಟಾಗೆ ನಾನಿಲ್ಲಿ ಸ್ವಲ್ಪ ತುರಿದಿರುವಂಥ ಮೂಲಂಗಿ ಸೈಡಲ್ಲಿ ಎತ್ತಿಕೊಂಡಿದ್ದೀನಿ, ಹಾಗೆ ಪಚಡಿ ಕೂಡ ನಾನು ಎತ್ತಿಕೊಂಡಿದ್ದೀನಿ. ಫಸ್ಟ್ ನಾವು ಪಚಡಿಯಿಂದ ಶುರು ಮಾಡೋಣ. ಸೊ ಇದಕ್ಕೆ ತುರಿದಿರುವಂಥ ಮೂಲಂಗಿ ಬೇಕು, ಕರಿಬೇವು ಬೇಕು, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಗೂ ಉದ್ದಿನಬೇಳೆ, ಕಡಲೆಬೇಳೆ ಬೇಕು. ಒಗ್ಗರಣೆಗೆ ಸಾಸಿವೆ ಕೂಡ ಸೇರಿಸ್ಕೊಳ್ಳೋಣ. ಸೊ ಫಸ್ಟಿಗೆ ಇಲ್ಲೊಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿ ಕಾದ್ಮೇಲೆ ಇದಕ್ಕೆ ಒಂಚೂರು ಎಣ್ಣೆ ಹಾಕ್ಕೊಳ್ಳೋಣ. ಸೊ ಇಲ್ಲಿ ಬಾಣಲಿ ಚೆನ್ನಾಗಿ ಕಾದಿದೆ, ಇದಕ್ಕೆ ನಾವು ಎಣ್ಣೆ ಹಾಕೊಳ್ತಾ ಇದ್ದೀವಿ. One two to two and half spoons of ಎಣ್ಣೆ ಹಾಕ್ಕೊಳ್ಳಿ ನೀವು. ಸೊ ಎಣ್ಣೆ ಕಾಯ್ತಿರ್ಬೇಕಾದ್ರೆ ನಾವು ಪಚ್ ಮೂಲಂಗಿ ಏನು ಪರೋಟಾಗೆ ತಗೊಂಡಿದ್ದೀವೋ ಅದಕ್ಕೆ ಉಪ್ಪು ಹಾಕಿಡೋಣ, ಯಾಕಂದರೆ ಇದು ನೀರು ಬಿಟ್ಕೊಳ್ಳುತ್ತೆ. ಕಲಸಿಟ್ಕೊಂಡ್ಬಿಟ್ರೆ ನೀರು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಇದರಲ್ಲೇ ಹಿಟ್ಟಾಕಿ ನಾವು ಕಲ್ಸೋಕೆ ಕರೆಕ್ಟಾಗಿರುತ್ತೆ. ಸೊ ಇಲ್ಲಿ ಎಣ್ಣೆ ಚೆನ್ನಾಗಿ ಕಾದಿದೆ. ಇದಕ್ಕೆ ನಾವು ಒಂಚೂರು ಜೀರಿಗೆ ಹಾಗೂ ಸಾಸಿವೆ ಹಾಕ್ಬಿಟ್ಟು ಉದ್ದಿನಬೇಳೆ, ಕಡಲೆಬೇಳೆ ಸೇರಿಸ್ಕೊಳ್ಳೋಣ. ಉದ್ದಿನಬೇಳೆ, ಕಡಲೆಬೇಳೆ ಚೆನ್ನಾಗಿ ಕಲರ್ ಚೇಂಜ್ ಆಗಲಿ. ಆಗಿದ ತಕ್ಷಣ ನಾವು ಇದಕ್ಕೆ ಆನಿಯನ್ನು, ಕರಿಬೇವು, ಹಸಿಮೆಣಸಿನ್ಕಾಯಿ ಸೇರಿಸ್ಕೊಳ್ಳೋಣ. ನೋಡ್ಬೋದು ಒಂಚೂರು ಗೋಲ್ಡನ್ ಕಲರ್ ಬರ್ತಾ ಇದೆ. ಈ ಸ್ಟೇಜಲ್ಲೇ ನೀವು ಆನಿಯನ್ ಅದೆಲ್ಲ ಸೇರಿಸ್ಕೊಬೇಡಿ. ಆನಿಯನ್ ಒಂಚೂರು ಫ್ರೈ ಆಗಲಿ. ಅದಾದ್ಮೇಲೆ ನಾವು ಇದಕ್ಕೆ ತುರಿದಿರುವಂಥ ಮೂಲಂಗಿ ಸೇರಿಸ್ಕೊಳ್ಳೋಣ. ಸೊ ಇಲ್ಲಿ ಆನಿಯನ್ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾವು ಇದಕ್ಕೆ ತುರಿದಿರುವಂಥ ಮೂಲಂಗಿ ಸೇರಿಸ್ಕೊಳ್ಳೋಣ. ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೂಲಂಗಿ ಚೆನ್ನಾಗಿ ಬಾಡ್ಲಿ. ಅದಾದ್ಮೇಲೆ ಇದಕ್ಕೆ ಬೇರೆ ಮಸಾಲೆಗಳು ಹಾಕೊಳ್ಳೋಣ. ಮಿಕ್ಸ್ ಮಾಡಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ಇದನ್ನ ಹಂಗೆ ಕುಕ್ ಮಾಡಿ. ನೀರು ಅಡಿಷ್ನಲ್ ನೀರು ಏನು ಸೇರ್ಸೋಕೆ ಹೋಗ್ಬೇಡಿ. ನಾವು ಉಪ್ಪು ಹಾಕಿರೋದ್ರಿಂದ ಇದೇ ನೀರು ಬಿಟ್ಕೊಳ್ಳುತ್ತೆ. ಪ್ಲಸ್ ಮೂಲಂಗಿಯಲ್ಲಿ ಅದರದ್ದೇ ಆದಂಥ ನೀರಿನ ಅಂಶ ಇರುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ಇದನ್ನ ಹಾಗೆ ಮೀಡಿಯಂ ಫ್ಲೇಮಲ್ಲಿ ಕುಕ್ ಮಾಡಿ. ಸೊ ಈಗ ಒಂದು ಫೈವ್ ಮಿನಿಟ್ಸ್ ಆಗಿದೆ. ನೋಡ್ಬೋದು ಕಲರ್, ಮೂಲಂಗಿ ಕಲರ್ ಚೇಂಜ್ ಆಗಿ ಸಾಫ್ಟ್ ಆಗಿದೆ. ಇವಾಗ ನಾವು ಇದಕ್ಕೆ ಬೇರೆ ಮಸಾಲೆಗಳು ಸೇರಿಸ್ಕೊಳ್ಳೋಣ. ವೆರಿ ಸಿಂಪಲ್. ಇದಕ್ಕೆ ನಾವು ಒಂಚೂರು ಅರ್ಶಿನದ ಪುಡಿ, ಖಾರದ ಪುಡಿ ಹಾಗೂ ಒಂಚೂರು ಧನಿಯಾ ಪುಡಿ ಹಾಕೊಳ್ತಾ ಇದ್ದೀವಿ ಅಷ್ಟೇ.
ಖಾರ ನೀವು ನೋಡ್ಕೊಂಡು ಹಾಕೊಳ್ಳಿ. ನಾನು ಹಸಿ ಮೆಣಸಿನ್ಕಾಯಿ ಕೂಡ ಸೇರಿಸಿದ್ದೀನಿ. ಸೊ ಖಾರ ಒಂಚೂರು ಜಾಸ್ತಿನೇ ಇರುತ್ತೆ ಇದು. ಇವಾಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದು ಹಸಿ ವಾಸನೆ ಎಲ್ಲ ಹೋಗ್ಬಿಟ್ಟು ನಾವು ಸ್ಟಾರ್ಟಿಂಗಲ್ಲಿ ಎಷ್ಟು ಎಣ್ಣೆ ಹಾಕಿದ್ವು ಅಷ್ಟು ಎಣ್ಣೆ ಮೇಲೆ ಬರೋ ಥರ ಇದನ್ನ ಚೆನ್ನಾಗೆ ಬೇಯಿಸ್ಕೋಬೇಕು. ಉಪ್ಪು ನೋಡ್ಕೊಳ್ಳಿ, ಇನ್ ಕೇಸ್ ಉಪ್ಪು ಜಾಸ್ತಿ ಕಡಿಮೆ ಇತ್ತಂದ್ರೆ ನೀವು ಈ ಸ್ಟೇಜಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಇವಾಗ ಇನ್ನ ಇನ್ನೊಂದು ಐದು ಹತ್ತು ನಿಮಿಷ ಬೇಯಿಸೋಣ ಚೆನ್ನಾಗೆ ಮೂಲಂಗಿನ. ನೀರ್ ಹಾಕ್ದಿರಂಗೆ ನಾನು ಕುಕ್ ಮಾಡ್ತಿರೋದು. ಇದ್ರಲ್ಲಿ ಇದ್ದಿದ್ ನೀರಿನ ಅಂಶ ಎಲ್ಲ ಹೋಗಿ ಡ್ರೈ ಆಗಿದೆ, ಬಟ್ ಎಣ್ಣೆ ಹಾಕಿರೋದ್ರಿಂದ ಚೆನ್ನಾಗೆ ಫ್ರೈ ಆಗೋಗುತ್ತೆ ಇದು. ನೀವು ಅಡಿಷ್ನಲ್ ನೀರೇನು ಹಾಕೊಳಕ್ ಹೋಗ್ಬೇಡಿ. ನೀರ್ ಹಾಕಿದ್ರೂ ಸ್ವಲ್ಪ ಸ್ವಲ್ಪ ಆಗಿ ಹಾಕೊಳ್ಳಿ ನೀವು. ಅದು ಬೇಯ್ತಿರೋಷ್ಟರಲ್ಲಿ ನಾವು ಇಲ್ಲಿ ಪರೋಟಾಗೆ ಕಲಿಸ್ಕೊಳ್ಳೋಣ. ನೋಡ್ಬೋದು ಎಷ್ಟು ನೀರು ಬಿಟ್ಕೊಂಡಿದೆ ಅಂತನ್ಬಿಟ್ಟು ಮೂಲಂಗಿಯಲ್ಲಿ. ನೀವು ಬೇಕಂದ್ರೆ ಇದನ್ನ ಹಿಂಡಿ ಸಪ್ರೇಟಾಗಿ ಎತ್ಕೊಂಡ್ಬಿಡ್ಬೋದು, I mean ಇದನ್ನ ಬಿಸಾಕ್ಬೋದು ಆ ನೀರನ್ನ. ಬಟ್ ನೀವು ಇದನ್ನ ಈ ರೀತಿಯಲ್ಲೇ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ನೀವು ಇದನ್ನ ಹಿಂಡಿ ಇದಕ್ಕೆ ಒಗ್ಗರಣೆ ಹಾಕ್ಬಿಟ್ಟು ಆಮೇಲೆ ಅದನ್ನ ಸ್ಟಫಿಂಗ್ ಥರ ಮಾಡಬೇಕು. ಬಟ್ ನೀವು ಹಿಂಗ್ ಮಾಡೋದಿದ್ರೆ ಇದನ್ನ ನೀರು ಹಾಗೆ ಬಿಡಿ. ಇವಾಗ ಇದಕ್ಕೆ ನಾವು ಒಂಚೂರು ಅಜ್ವೈನ್ ಸೇರಿಸ್ಕೊಳ್ಳೋಣ. ಸೊ ಒಂಚೂರು ಓಂ ಕಾಳು ಸೇರಿಸ್ಕೊಂಡು ಇದಕ್ಕೆ ಬೇಕಾಗುವಷ್ಟು ನಾವು ಗೋಧಿ ಹಿಟ್ಟು ಸೇರಿಸ್ಕೊಳ್ಳೋಣ. ನಾನು ಹಿಟ್ಟು ಕಲಿಸ್ಬೇಕಾದ್ರೆ ಒಂಚೂರು ಖಾರದ ಪುಡಿ ಕೂಡ ಹಾಕೊಳ್ತಾ ಇದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ, ಪ್ಲಸ್ ಇದರಲ್ಲಿ ಒಂಚೂರು ಖಾರ ಇರುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಇದನ್ನೆಲ್ಲ ನೀಟಾಗಿ ಒಂಚೂರು ಡ್ರೈ ಮಿಕ್ಸ್ ಮಾಡಿಬಿಟ್ಟು ನೀರು ನೋಡಿಕೊಂಡು ನೀರು ಹಾಕೊಳ್ಳೋಣ ಇದಕ್ಕೆ. ನೋಡ್ಬೋದು ಇದರಲ್ಲಿ ಇದ್ದಿದ್ದ ನೀರಿನ ಅಂಶದಲ್ಲಿ ಎಷ್ಟು ಉಂಡೆ ಥರ ಆಗ್ತಾ ಇದೆ ಅಂತನ್ಬಿಟ್ಟು. ಇವಾಗ ಒಂಚೂರು ಚೂರೇ ನೀರು ಸೇರಿಸ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಇದನ್ನ ಕಲ್ಸ್ಕೊಳ್ಳೋಣ. ಸೊ ಇವಾಗ ಇದು ಚಪಾತಿ ಹಿಟ್ಟಿನ ಅದಕ್ಕೆ ಕಲ್ಸಾಯ್ತು. ಈ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ. ಅಷ್ಟರಲ್ಲಿ ನಾವು ಆ ಪಚಡಿ ನೋಡೋಣ. ಸೂಪರ್ ಆಗೈತೆ, ಸ್ಮೆಲ್ಸ್ ಸೋ ಡೆಲಿಷಿಯಸ್. ನೋಡ್ಬೋದು ನಾವು ಹಾಕಿರೋ ಎಣ್ಣೆ ಎಲ್ಲ ಎಷ್ಟು ಚೆನ್ನಾಗಿ ತೇಲ್ಕೊಂಡು ಬಂದಿದೆ ಅಂತ. ನೀವು ಈ ಸ್ಟೇಜಲ್ಲಿ ಉಪ್ಪು ಖಾರ ಚೆಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಇದ್ರೆ ವೆಲ್ ಅಂಡ್ ಗುಡ್, ಇಲ್ಲಾಂದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಲ್ಸೋ ಲಾಸ್ಟ್ ಫಿನಿಶಿಂಗ್ ಟಚ್, ಇದು ಬೆಂದಿದೆ. ಇದಕ್ಕೆ ನಾವು ನಿಂಬೆ ಹುಳಿ ಸೇರಿಸ್ತಾ ಇದ್ದೀವಿ. ನೀವು ಬೇಕಂದ್ರೆ ಇದಕ್ಕೆ ಹುಣಸೆ ಹುಳಿ ಸೇರಿಸ್ಬಿಟ್ಟು ಚೆನ್ನಾಗಿ ಇದನ್ನ ಮತ್ತೆ ಎಣ್ಣೆ ಮೇಲೆ ತೇಲ್ಕೊಂಡು ಬರೋಷ್ಟು ನೀವು ಇದನ್ನ ಬೇಯಿಸ್ಕೋಬೋದು. ಬಟ್ ನಾನಿಲ್ಲಿ ನಿಂಬೆ ಹುಳಿ ಸೇರಿಸ್ಬಿಟ್ಟು ಸ್ಟವ್ ಆಫ್ ಮಾಡ್ಬಿಡ್ತೀನಿ. ಒಂದು ಅರ್ಧ ನಿಂಬೆ ಹುಳಿ ಸೇರಿಸಿದ್ದೀನಿ, ನೀವು ನಿಮ್ಮ ಟೇಸ್ಟ್ ತಕ್ಕದಂಗೆ ಸೇರಿಸ್ಕೊಳ್ಳಿ.
ಇವಾಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡಿಬಿಡೋಣ. ಬಿಸಿ ಬಿಸಿ ಅನ್ನ, ಪರೋಟ, ಚಪಾತಿ ಸಕ್ಕತ್ತಾಗಿರುತ್ತೆ. ಟ್ರೈ ಮಾಡಿ, ನೀವು ಟ್ರೈ ಮಾಡಿ ಇದನ್ನ ಹೇಗಿದೆ ಅಂತ ನನಗೆ ಹೇಳಿ. ಇವಾಗ ಸೊ ಈಗ ನಾವು ಒಂದೊಂದೇ ಪರೋಟ ಲಟ್ಟಿಸ್ಕೊಂಡು ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಎಣ್ಣೆ ಅಥವಾ ಬೆಣ್ಣೆ ಹಾಕೊಂಡು ಇದನ್ನ ಫ್ರೈ ಮಾಡ್ಕೊಳ್ಳಿ. ಸೊ ಇದಾಗಿತ್ತು ನಮ್ಮ ಇವತ್ತಿನ ತಿಂಡಿ. ನೀವು ಮಾಡಿ ಹೇಗಿದೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬಿಸಿ ಬಿಸಿ ಮೂಲಂಗಿ ಪರೋಟ ಜೊತೆ ಮೂಲಂಗಿ ಪಚಡಿ ಹಾಗೂ ರಾಯ್ತಾ ಹೇಗಿದೆ ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಮಾಡಿ ಹೇಳಿ ಅಂತ ಹೇಳ್ತಾ with this I'll end my vlog. Thank you so much for watching.